ವೀಕ್ಷಕರೇ ನಮಸ್ಕಾರ, sixth sence kannada ಚಾನಲ್ಗೆ ಸ್ವಾಗತ. ದೆಹಲಿಯ ಕೆಂಪುಕೋಟೆಯ ಸಮೀಪ ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ 1ರ ಬಳಿ ಸೋಮವಾರ ಸಂಜೆ 6:50ರ ಆಸುಪಾಸಿನಲ್ಲಿ ಕಾರೊಂದು ಸ್ಫೋಟಗೊಂಡಿದೆ. ಘಟನೆಯಲ್ಲಿ 13 ಜನ ಪ್ರಾಣ ಬಿಟ್ಟರೆ 25ಕ್ಕಿಂತಲೂ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಈ ಸ್ಫೋಟಕ್ಕೂ ಹರಿಯಾಣದ ಫರೀದಾಬಾದಲ್ಲಿ ಸೋಮವಾರ ಬೆಳಗ್ಗೆ ವಶಪಡಿಸಿಕೊಂಡಿರುವಂತಹ 2900 ಕೆಜಿಗಳಷ್ಟು ಸ್ಫೋಟಕಕ್ಕೂ ಸಂಬಂಧ ಇರೋದು ಮೇಲ್ನೋಟಕ್ಕೆ ಖಚಿತಗೊಂಡಿದೆ. ಸೋಮವಾರ ಬೆಳಗ್ಗೆ ಜಮ್ಮು ಮತ್ತು ಕಾಶ್ಮೀರ ಭದ್ರತಾ ಪಡೆ ಹಾಗೂ ಪೊಲೀಸರು ಸೇರಿ ಹರಿಯಾಣದ ಫರೀದಾಬಾದ್ ನಗರದಲ್ಲಿ ಎರಡು ಮನೆಗಳಿಂದ 2900 ಕೆಜಿಗಳಷ್ಟು ಸ್ಫೋಟಕ ಹಾಗೂ ಸ್ಫೋಟಕಕ್ಕೆ ಉಪಯೋಗ ಮಾಡುವಂತಹ ಅಮೋನಿಯಂ ನೈಟ್ರೇಟ್ಗಳನ್ನು ವಶಪಡಿಸಿಕೊಂಡಿದ್ದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಆದಿಲ್ ಹಾಗೂ ಮುಜಾಮಿಲ್ ಸೇರಿದಂತೆ ಕೆಲವರನ್ನ ಪೊಲೀಸರು ಬಂಧಿಸಿದ್ರು. ವೈದ್ಯೋ ನಾರಾಯಣೋ ಹರಿಹಿ ಎನ್ನುವಂತ ಮಾತಿದೆ. ಡಾಕ್ಟರ್ ಆದವನು ಜೀವ ಕಾಪಾಡಬೇಕೇ ಹೊರತು ಜೀವ ತೆಗೆಯುವ ಕೆಲಸವನ್ನ ಮಾಡಬಾರ್ದು. ಆದರೆ ಈ ಪಾಪಿಗಳು ಇಷ್ಟು ಸ್ಫೋಟಕಗಳನ್ನು ಸಂಗ್ರಹಿಸಿಕೊಂಡು ಬಹುದೊಡ್ಡ ಪ್ಲಾನ್ಗೆ ತಯಾರಿ ನಡೆಸ್ತಾ ಇದ್ರು. ಈ ವ್ಯಕ್ತಿಗಳನ್ನು ಹಾಗೂ 2900 ಕೆಜಿಗಳಷ್ಟು ಸ್ಫೋಟಕಗಳನ್ನು ಪೊಲೀಸರು ಮತ್ತು ಭದ್ರತಾ ಪಡೆ ಪತ್ತೆ ಮಾಡಿ ಸೀಸ್ ಮಾಡಿದಾಗ ಎಲ್ಲರೂ ಭಾವಿಸಿದ್ರು ದೊಡ್ಡ ಒಂದು ಅನಾಹುತವನ್ನ ತಪ್ಪಿಸಿದ್ದಾರೆ ಅಂತ. ಆದರೆ ಈ ನಿರೀಕ್ಷೆ ಸೋಮವಾರ ಸಂಜೆ 6:50ರ ಆಸುಪಾಸಿನಲ್ಲಿ ಹುಸಿಯಾಯಿತು. ಹೂಂಡೆ i20 ಕಾರೊಂದು ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ಸ್ಟೇಷನ್ನ ಗೇಟ್ ನಂಬರ್ 1ರ ಬಳಿ ನಿಧಾನವಾಗಿ ಚಲಿಸಿಕೊಂಡು ಬಂದು ಸಿಗ್ನಲ್ ಬಳಿ ನಿಂತಿತು. ಕಾರು ಬಂದು ನಿಂತ ಕೆಲವೇ ಕ್ಷಣದಲ್ಲಿ ಸ್ಫೋಟಗೊಳ್ಳುತ್ತೆ. ಸ್ಫೋಟದ ತೀವ್ರತೆಗೆ ಬೆಂಕಿಯ ಜ್ವಾಲೆ ಅಕ್ಕಪಕ್ಕದಲ್ಲಿದ್ದ ಕಾರುಗಳಿಗೂ ಆವರಿಸುತ್ತೆ. ಸುತ್ತಮುತ್ತ ನೋಡಿದಾಗ ಎಲ್ಲಾ ಕಡೆ ಬೆಂಕಿ ಕಿರುಚಾಟ. ಘಟನೆಯ ತೀವ್ರತೆಯನ್ನ ಪ್ರತ್ಯಕ್ಷದರ್ಶಿಯೊಬ್ರು ಹೀಗೆ ಹೇಳ್ತಾರೆ. ಅವರು ಫೋನಲ್ಲಿ ಮಾತನಾಡ್ತಿರ್ಬೇಕಾದ್ರೆ ವ್ಯಕ್ತಿಯೊಬ್ಬನ ದೇಹದಿಂದ ಬೇರ್ಪಟ್ಟಿರುವಂತಹ ಕೈಯೊಂದು ಅವರ ಬಳಿ ಬೀಳತ್ತಂತೆ. ಸುಟ್ಟು ಕರಕಲಾದಂತಹ ವಾಹನಗಳು, ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾದಂತಹ ದೇಹದ ಬಿಡಿ ಭಾಗಗಳು, ಬೆಂಕಿಯ ಜ್ವಾಲೆ, ದಟ್ಟ ಹೊಗೆ ಘಟನೆಯ ತೀವ್ರತೆಯನ್ನ ಹೇಳ್ತಾ ಇತ್ತು. ಹಾಗಾದ್ರೆ ಹರಿಯಾಣದ ಫರೀದಾಬಾದ್ನಲ್ಲಿ ವಶಪಡಿಸಿಕೊಂಡಿರುವಂತಹ ಸ್ಫೋಟಕಕ್ಕೂ ದೆಹಲಿಯ ಸ್ಫೋಟಕ್ಕೂ ಏನಾದರೂ ಸಂಬಂಧ ಇರ್ಬೋದಾ ಅಂತ ಕೇಳ್ಬೋದು. ಸಂಬಂಧ ಖಂಡಿತ ಇದೆ. ದೆಹಲಿಯಲ್ಲಿ ಸ್ಫೋಟ ಆದ ಜಾಗಕ್ಕೂ ಹರಿಯಾಣದ ಫರೀದಾಬಾದ್ ನಗರಕ್ಕಿರುವಂತಹ ಡಿಸ್ಟೆನ್ಸ್ ಕೇವಲ 50 ಕಿಲೋಮೀಟರ್ನ ಆಸುಪಾಸು. ಜೊತೆಗೆ ಸ್ಫೋಟಕ್ಕೆ ಬಳಸಿದಂತಹ i20 ಕಾರ್ನ ರಿಜಿಸ್ಟ್ರೇಷನ್ ಹರಿಯಾಣದ ಫರೀದಾಬಾದ್ ನಗರದ ಹೆಸರಲ್ಲಿದೆ. ಹಾಗಾಗಿ ಬಹುತೇಕ ಇದು ಆತ್ಮಾಹುತಿ ದಾಳಿ ತರ ಕಾಣ್ತಾ ಇದೆ. ಮೋದಿ ಸರ್ಕಾರದ ಈ ಅವಧಿಯಲ್ಲಿ ಭಾರತದ ಕಾಶ್ಮೀರವನ್ನ ಹೊರತುಪಡಿಸಿದ್ರೆ ಇನ್ನು ಯಾವುದೇ ಭಾಗದಲ್ಲಿ ಸ್ಫೋಟ ಅಥವಾ ಭಯೋತ್ಪಾದಕ ಚಟುವಟಿಕೆಗಳು ಹೇಳಿಕೊಳ್ಳುವ ರೀತಿಯಲ್ಲಿ ಇರಲಿಲ್ಲ. ಹೀಗಾಗಿ ಹರಿಯಾಣದ ಫರೀದಾಬಾದ್ ನಗರದಲ್ಲಿ ವೈದ್ಯರ ತಂಡವೊಂದು ಸೇರಿಕೊಂಡು ದೊಡ್ಡದೊಂದು ಮಾಸ್ಟರ್ ಪ್ಲಾನ್ಗೆ ಸ್ಕೆಚ್ ಹಾಕಿದ್ರೂ ಕಾಣುತ್ತೆ. ಫರೀದಾಬಾದ್ನಲ್ಲಿ ಅಷ್ಟು ಸ್ಫೋಟಗಳನ್ನು ವಶಪಡಿಸಿಕೊಂಡು ದೊಡ್ಡ ಆಘಾತವನ್ನು ತಪ್ಪಿಸಿದ್ರೂ ಕೂಡ ದೆಹಲಿಯ ಸ್ಫೋಟವನ್ನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಕೆಲಸಕ್ಕೆ ಭಯೋತ್ಪಾದಕರು ದೆಹಲಿಯನ್ನ ಆಯ್ಕೆ ಮಾಡಿರೋದು ಯಾಕಂದ್ರೆ ದೆಹಲಿ ರಾಷ್ಟ್ರ ರಾಜಧಾನಿ, ನಮ್ಮ ದೇಶದ ಹೃದಯ ಇದ್ದ ಹಾಗೆ. ದೆಹಲಿಯಲ್ಲಿ ದಾಳಿ ನಡೆದ್ರೆ ಭಾರತದಲ್ಲಿ ಇಡೀ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಲಿದೆ ಅನ್ನೋದು ಭಯೋತ್ಪಾದಕರಿಗೆ ಗೊತ್ತಿತ್ತು. ವಿಶ್ವಮಟ್ಟದಲ್ಲಿ ಭಾರತದ ಮಾನ ಹರಾಜಾಗಲಿದೆ ಅನ್ನೋದು ಕೂಡ ಗೊತ್ತಿತ್ತು. ಓದು ಬರಹ ಇಲ್ಲದವರು, ತಿಳುವಳಿಕೆ ಇಲ್ಲದವರು, ಜ್ಞಾನ ಇಲ್ಲದವರು ಇಂತಹ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ್ರೆ ಅದೊಂದು ರೀತಿ ಬೇರೆ. ಆದರೆ ಎಲ್ಲ ಗೊತ್ತಿರುವಂತಹ ವೈದ್ಯರಂತಹ ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು ಇಂತಹ ಕಾರ್ಯದಲ್ಲಿ ತೊಡಗಿಕೊಂಡ್ರೆ ಅದು ವಿಪರ್ಯಾಸನೇ ಸರಿ.